ದಿಗ್ವಿಜಯ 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 ಧೀರನ ಆರನೆಗೆ ಸಮಾನರ. ದಿಗ್ವಿಜಯ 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 ಧೀರನ ಆರನೆಗೆ ಸಮಾನರ. ಕದನದಿ ಅರಿಗಳ ಸಂಹರಿಸಿದೇನ, ಕದನದಿ ಅರಿಗಳ ಸಂಹರಿಸಿದೇನ, ವಂದಿಸುವೆ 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 ವಂದಿಸುವೆನ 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 ವಂದಿಸುವೆನು. ರಣಚಂಡಿ ನೌತಣವ, ರಣಚಂಡಿ ನೌತಣವ. ದಿಗ್ವಿಜಯ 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 ಧೀರನ ಆರನೆಗೆ ಸಮಾನರ. ದಿಗ್ವಿಜಯ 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 ಧೀರನ ಆರನೆಗೆ ಸಮಾನರ. ಅಂಗವಂಗ ಕಳಿಂಗ ಕಾಂಬೋಜ ಅರಸರ, ಅಂಗವಂಗ ಕಳಿಂಗ ಕಾಂಬೋಜ ಅರಸರ ಸದಬಡಿದು ಕಪ್ಪವನ, ಸದಬಡಿದು ಆ ಸದಬಡಿದು ನಾ ಸದಬಡಿದು ಕಪ್ಪವನು ತಂದೇನೋ ನಾನು. ಅಂಗವಂಗ ಕಳಿಂಗ ಕಾಂಬೋಜ ಅರಸರ, ಅಂಗವಂಗ ಕಳಿಂಗ ಕಾಂಬೋಜ ಅರಸರ ಸದಬಡಿದು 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 ಕಪ್ಪವನು ತಂದೇನೋ ನಾನು. ದಿಗ್ವಿಜಯ ದಿಗ್ವಿಜಯ ಧೀರನ ಆರನೆಗೆ ಸಮಾನರ.
ಭಟ್ರೆ, ಏನ್ ತಣ್ಣಗಾದ್ರಿ?
ನಾವು ತಣ್ಣಗಾದದ್ದು ಅಂತ ಹೇಳಿದ್ರೆ ನಮಗೆ ಹೇಳಿದ್ರೆ ಈಗ ಚಳಿ ಜ್ವರ ಶುರುವಾಯ್ತು.
ಯಾಕೆ?
ಯಾಕಂತ ಹೇಳಿದ್ರೆ ನೀವು ಹೀಗೆ ಕುಣಿದ್ರಲ್ಲ, ಹೀಗೆಲ್ಲ ಶೌರ್ಯ ತೋರಿಸಿದ್ರಲ್ಲ, ನನಗೆ ಕಾಲ್ ಕಡೆಯಿಂದ ಚಳಿ ಶುರುವಾದ.
ಹಾ. ಹಾ. ನಾಳೆಗೂ ಹೇಳ್ತಾ ಇಲ್ಲ ಅಂತ.
ಅಲ್ಲಪ್ಪ, ನನಗೆ ಚಳಿ ನನಗೆ ಶುರುವಾದ.
ಮತ್ತೆ? ಹೌದಾ?
ಮಹಾರಾಜ್ರೆ, ಇದೆಲ್ಲ ನಡಿಲಿಕ್ಕಿಲ್ಲ.
ಹಾ. ಹಾ.
ಏನೋ ಶಬ್ದ ಆಗ್ತಾ ಉಂಟು ನೋಡಿ.
ಶಬ್ದವ?
ಅವ ಇಲ್ಲಿಗೆ ಬರ್ತಾನೆ, ಇಲ್ಲಿಗೆ ಬರ್ತಾನೆ.
ಬರ್ತಾನೋ? ಬರ್ಲಿ, ನೋಡ್ತೇನೆ.
ವಿಕ್ರಮನ ಪಾತ್ರ ಮಾಡಿರ್ತಕ್ಕಂಥ ಕೆಂಜಪ್ಪರ ಯೋಗೇಂದ್ರ ಅವರಿಗೆ ಹಳದಗದ್ದೆ ವೀರಮ್ಮ ಅವರು ಕೂಡ ಬಹುಮಾನ ಕೊಟ್ಟಿರ್ತಾರೆ. ಅವರು ಅದನ್ನು ಸ್ವೀಕರಿಸಬೇಕು.
ಕಲಾಭಿಮಾನಿಗಳೇ, ಈ ನನ್ನ ಕಲೆಯನ್ನು ಮೆಚ್ಚಿ ಕಲಾಕಾಣಿಕೆಯನ್ನು ಕೊಟ್ಟಂಥ ಮಹನೀಯರಿಗೆ ನಾವು ನಮ್ಮಿಂದ ಆರಾಧ್ಯ ದೇವ ಶನಿದೇವ ಐಶ್ವರ್ಯ ಆರೋಗ್ಯ ಧನಧಾನ್ಯ ಸಂಪತ್ತು ಎಡವಡ ರಕ್ಷಣೆ ಮಾಡಲಿ ಎಂಬುದಾಗಿ ಆ ಪರಮಾತ್ಮನ ಬೇಡ್ಕೊಳ್ತಾ ಕಲಾಕಾಣಿಕೆ ತೆಗೆದುಕೊಳ್ತೇನೆ.
ಜೈ ಶರಣಾಕಿ ಸಾವಿರಪುತ್ರಾಕಿ ಸೂರ್ಯಪುತ್ರಾಕಿ ಜಯ ಜನಂ ಪಾರ್ವತಿ ಮಹಾದೇವ. ವಿಮನ ತೊಳ್ಳುತ್ತಾ ಕುಳಿತು ಶನಿಗಳ ಅಂತರಿಕ್ಷಕ್ಕೆ ಹೋಗುತ್ತಾ ಇರಲ ಬ್ರಾಹ್ಮಣೋತ್ತಮರೊಡನೆ ನುಡಿಯುವ ಮಾತ.
ಕೇಳಿ ಶನಿದೇವತಾರ ತಕ್ಷಣ ಇಂದ್ರ ಬಂದನು ಸಭಾಸ್ಥಾನಕ್ಕೆ, ಕಳವಳಗೊಂಡೆದ್ದು ನಿಂತರು ಎಲ್ಲ ಜಾನರ. ಕುಳಿತು ಶನಿದೇವ ಅಂತರಿಕ್ಷದೆ ಪೋಗುತ್ತಾ ಇರಲು ರಾಮನೋತ್ತಮರೊಡನೆ ವಿಕ್ರಮರುಡಿದ ಮಾತ.
ರಂಭೆ ಊರ್ವಶಿ ಮೇನಕೆಯರ ನೃತ್ಯವನ್ನು ಒಮ್ಮೆ ನೋಡಬೇಕೆಂಬುದಾಗಿ ನನ್ನ ಅಂತ ಪುಷ್ಪಕ ವಿಮಾನವನ್ನೇರುವ ಅಂತ ವಾಯು ಮಾರ್ಗದಲ್ಲಿ ನನ್ನ ಪುಷ್ಪಕ ವಿಮಾನವೇ ನಿಧಾನವಾಗ್ತಾ ಇದೆಯಲ್ಲೋ. ಯಾರೋ ಮಾನವ ನನ್ನನ್ನು ಸೆರೆಯಾಡ್ತಾ ಇದ್ದಾರೆ, ಯಾರಿರವ ಎಂಬುದಾಗಿ ದಿವ್ಯ ದೃಷ್ಟಿಯನ್ನರಿಸಿ ಧ್ಯಾನಾನಿಷ್ಠಲ್ಲಿ ಕುಣಿದಾಡ್ತಾ ಇದ್ದೇನೆ.
ಅದನ್ನೇ ಬೇರೆ ಮಾಡ್ಯಾರ ಅವ್ರು ಬರ್ತಿರೋ ಮಾತಾಡ್ತಿರೋದೇ ಅದು.
ಉಚ್ಚೈನಿಪುರದ ಅರಸು ರಾಜ ವಿಕ್ರಮಾದಿತ್ಯ. ಎಲ್ಲ ಕರುಷ್ಯ ವಿಕ್ರಮಾದಿತ್ಯ, ಕೇವಲ ಅರುಕ್ಷಣಗಳಲ್ಲಿ ನಿನ್ನ ರಾಜ್ಯಸಭೆಯನ್ನು ಪ್ರವೇಶವನ್ನು ಮಾಡಿದ್ದೇನೆ. ಏನು ಬಗಲಿದೆ?
ಏನು ಬಗಳಿದೆ, ಏನು ಬಗಳಿದ ವಿಕ್ರಮ ಸಭೆಯಾದ ರಾಜ ನಮ್ಮ
ಎಲ್ಲ ಕಲುಷ್ಯ ವಿಕ್ರಮಾದಿತ್ಯ, ಛಾಯಾ ಸಮ್ಮತನಂತ ಶನಿ ತುಂಬೆ ಅಂತ ರಾಜ್ಯಸಭೆಗೆ ಪ್ರವೇಶವನ್ನು ಮಾಡಿದ್ದೆ ಅಂತ ಯಾಕೆ ನನ್ನತ್ರ ಮಾತನಾಡ್ತಾರೆ?
ಈ ಹೆಂಗ್ ಮಾಡ್ತವೆ
ಯಾವುದೇ ಕಷ್ಟಗಳು ನಿನಗೆ ಕೊಡಲಿಲ್ಲ, ಯಾವುದೇ ಅಪರಾಧವು ತಂದು ನಿನ್ನ ತಲೆ ಮೇಲೆ ಹೊರಸಲಿಲ್ಲ.
ಅಲ್ಲಿ ನೋಡಲ್ಲ ಹೆಂಗ್ ಕೂತಾವ.
ಈ ತುಂಬಿದಂತ ಪ್ರಜಾ ಬಾಂಧವರ ಸಭೆಯಲ್ಲಿ ಶನಿಯೊಬ್ಬ ಪುತ್ರನಲ್ಲ, ಅಪುತ್ರ ನೀಚ ಬ್ರಾಹ್ಮಣೆಂಬುದಾಗಿ ಜರಿದಾಡ್ತಾ ಇದ್ದೀಯ. ಮಾನವನಾಗಿರುವಂತಹ ನೀನು ವಾನರಂತೆ ಉತ್ತರಿಸುತ್ತಾ ಇದ್ದೀಯ ದುರಂಕಾರಿ. ಶನಿಯ ಮಹಿಮೆ ಅಷ್ಟು ಅಗಾಧ ಎಂಬುದಾಗಿ ಹುಟ್ಟುತ್ತಲೆಯ ತಂದೆಯನ್ನು ಪೀಡಿಸಿದಂತಹ ಸಂದರ್ಭ ಸುರಾನರ ದೈತರ ತಲ್ಲಡಿಸಿ ಹೋಗಿದ್ದಾರೆ. ನೀನೊಬ್ಬ ಅಕ್ಷಾತ್ಮಿಕ ಮಾನವನಾಗಿ ನನ್ನನ್ನು ಜರಿದಾಡ್ತಾ ಇದ್ದೀಯ. ಇದನ್ನು ದೇವಿ ಕಾಳಿಕಾಂಬೆ ಹೊರಬಾದಿಂದಲೂ ಹೇತಳನ ಸಹಾಯದಿಂದಲೂ ಈ ಶನಿಯನ್ನು ಜಯಿಸಬಲ್ಲೆ ಎಂಬುದಾಗಿ ಅರ್ಥೈಸಿಕೊಂಡಿದ್ದೀಯ ದುರಂಕಾರಿ. ಇಲ್ಲೊಮ್ಮೆ ನೋಡು, ಶನಿಯ ಮಹಿಮೆ ಅಷ್ಟು ಅಗಾಧನೆಂಬುದಾಗಿ ಹುಟ್ಟುತ್ತಾರೆ ತಂದೆಯನ್ನು ಪೀಡಿಸಿದಂತಹ ಸಂದರ್ಭದಲ್ಲೂ ಶನಿಯ ಮಹಿಮೆನೆಂಬುದಾಗಿ ತೋರಿಸಿದ್ದೇನೆ. ಈ ನಿನ್ನ ತುಂಬಿದಂತ ರಾಜ್ಯಸಭೆಯಲ್ಲಿ ಒಮ್ಮೆ ನನ್ನ ಎಡಪಾದದ ಹೆಬ್ಬೆಟ್ಟನ್ನು ಭೂಮಿಗೆ ಮೆಟ್ಟಿದ ಕ್ಷಣದಲ್ಲಿ ನೀನಾಗಿ ಬಂದು ಈ ಶನಿಯ ಪಾದದ ಮೇಲೆ ಬೀಳಬೇಕು. ಇಷ್ಟು ಮಾಡದೆ ಬಿಟ್ಟರೆ ಛಾಯಾಸುತ್ತಲೇ ಸೂರ್ಯ ಸಂಜಾದ್ರಲ್ಲ.
ತಿಳಿಯದೆ ಮಾಡಿದೆನೋ ಅಪರಾಧವ, ತಿಳಿಯದೆ ಮಾಡಿದೆನೋ. ತಿಳಿಯದೆ ಮಾಡಿದೆನೋ.